ಕೊಪ್ಪಳದ ಗಂಗಾವತಿಯಲ್ಲಿ ವರುಣಾರ್ಭಟ ಜೋರಾಗಿದೆ. ಭಾರೀ ಮಳೆಗೆ ತುಂಬಿ ಹರಿದಂತಹ ಕಾಲುವೆ, ರಾಜು ಕಾಲುವೆ ಜಾಮ್ ಆಗಿ ಅವಾಂತರಗಳೇ ಸೃಷ್ಟಿಯಾಗ್ಬಿಟ್ಟಿವೆ. ಕೆಲ ಕಡೆ ಮಳೆ ಬಂತು ಅಂದ್ರೆ ಇಂಥ ಅವಾಂತರಗಳೇ ಹೆಚ್ಚು. ರಾಜು ಕಾಲುವೆ ತುಂಬಿಟ್ಟಿರುತ್ತೆ, ಹೂಳೆತ್ತಿರಲ್ಲ, ಹೀಗಾಗಿ ಜಾಮ್ ಆಗುತ್ತೆ. ಇದರಿಂದ ಅವಾಂತರಗಳು ಸೃಷ್ಟಿಯಾಗುತ್ತೆ. ಜನವಸತಿ ಪ್ರದೇಶಕ್ಕೆ ನುಗ್ಗಿದಂತ ಮಳೆ ನೀರು ನಗರದ ಕಿಲ್ಲಾ ಏರಿಯಾ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಕಿಲ್ಲಾ ಏರಿಯಾವನ್ನೇ ಆವರಿಸಿದಂತ ಚರಂಡಿ ಸಹಿತ ಮಳೆ ನೀರು ಅಲ್ಲಿರುವಂತ ನಿವಾಸಿಗಳಿಗೆ ಈಗ ತೊಂದರೆ. ಒಂದು ಸಾಂಕ್ರಾಮಿಕ ರೋಗಗಳ ಭಯ, ಮತ್ತೊಂದು ಚರಂಡಿಯಲ್ಲಿರುವಂಥ ಗಲೀಜೆಲ್ಲ ಮನೆಗೆ ಬಂದು ತುಂಬಿಕೊಳ್ಳುತ್ತೆ. ಅದೇ ರೀತಿಯಾಗಿ ಅದರಲ್ಲಿರುವಂಥ ಹಾವು, ಹುಳ, ಹುಪ್ಪಟೆ ಏನು ಬಂದರೂ ಕೂಡ ಜನರದೆಲ್ಲದನ್ನು ಫೇಸ್ ಮಾಡಬೇಕು. ರಾಜು ಕಾಲುವೆ ಹೂಳು ಎತ್ತದೇ ಇದ್ರೆ ಪ್ರತಿ ಬಾರಿಯೂ ಕೂಡ ಇಂಥದ್ದೇ ಸಮಸ್ಯೆ. ಕೊಪ್ಪಳದ ಕಿಲ್ಲಾ ಏರಿಯಾದಲ್ಲಿ ಈ ರೀತಿ ಆಗಿದೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ರಾಜು ಕಾಲುವೆಯಲ್ಲಿ ಸರಾಗವಾಗಿ ನೀರು ಹೋಗ್ಬೇಕಾಗಿತ್ತು, ಹೂಳೆತ್ತಿಲ್ಲ, ಕಸ ಸಿಲ್ಕಾಕೊಂಡಿದೆ. ಹೀಗಾಗಿ ನೀರೆಲ್ಲ ಮನೆಗೆ ನುಗ್ತಾ ಇದೆ. ಅಲ್ಲಿರುವಂಥ ಒಂದಷ್ಟು ಪ್ರದೇಶಗಳು ಕೂಡ ಚರಂಡಿ ನೀರಿನಿಂದ ಜಲಾವೃತ ಆಗ್ಬಿಟ್ಟಿವೆ.
ಮನ್ಯಾಗ ಒಳಗಾಗ ಒಕ್ಕಂಬಿಟ್ಟವ, ಮ್ಯಾಗ ಗಟ್ ಮಾ ಗಟಾರ್ ಮಾಡಿಬಿಟ್ರಿ, ಎಲ್ಲ ಓಣ್ಯಾಗೆಲ್ಲ ನೀರು ಬಂದ್ಬಿಟ್ವು.
ಎಲ್ಲ ಓಣ್ಯಾಗ ಹಿಂದ ಮನ್ಯಾಗ ನೀರ್ ಹೊಕ್ಕನ ಕುಂತಾವ.
ನಾವ್ ಎಲ್ಲಿರ್ಬೇಕು, ಹೆಂಗ್ ಹೋಗ್ಬೇಕು ನೋಡಪ್ಪ ನಾವು ಸರ್.
ಏನು ಸ್ವಲ್ಪ ಜಲ್ದಿ ಮಾಡಿಕೊಡ್ರಿ. ಏನೆಲ್ಲ ಗಟ್ರ ನೀವೆಲ್ಲ? ಹಾಂ, ಇವೆಲ್ಲ ಇಟ್ಟಿಟ್ಟು ಹಾಕ್ಯಾರ, ಎಲ್ಲ ಕಸ ತುಂಬ ಹೋಗ್ಬಿಟ್ಟತ್ತದ.
ಗಟಾರ್ ಇದು
ನೀರೆಲ್ಲ ಈ ಕಡೆ ಒಳಗೆ ಬರಕ್ಕೆ ಬಿಟ್ಟತ್ತೆ.
ಒಳಗ ಬಂದ್ಬಿಟ್ಟ, ಮನೆಗೊಳಗೆ ಹೊಕ್ಕೊಂಬಿಟ್ವು.
ಏನಪ್ಪ,
ನಾವ್ ಹೆಂಗ್ ಎಲ್ಲಿರ್ಬೇಕು?
ಹೋಗಕ್ಕೆ ದೊಡ್ಡ ಆಗ್ಬೇಕು ಅಂದ್ರೆ ಒಳಗೆ ಹೋಗ್ಬಿಡುತ್ತೆ ಅದು.
ಹ್ಞೂ ಹೋಗ್ತೈತೆ
ಸುಮ್ಮನೆ ಇಟ್ಟಿಟ್ಟು ಹಾಕ್ಯಾರ, ಅದು ಏನು ಉಪಯೋಗ ಆಗುತ್ತೆ ಅದು?
ಹೋಗೆಲ್ಲ
ಏನು ನೀರು ಒಳಗೆ ದಬಾಸಿ ಹೋಗಂಗೆ ಆಗ್ಬೇಕದು. ಬಿಡ್ತಮ್ಮ ನೀರದು, ನೀರು ಹಿಂಗೆ ಹಿಂಗಾಸಿ ಹೋಗ್ಬಿಡ್ತದ.
ಒಕ್ಕೊಂಬಿಡ್ತಾವ, ಎಲ್ಲಿ ಹೋಗ್ಬೇಕು ನಾವು?
ಏನಮ್ಮ?
ನೀರು ಬಂದ್ಬಿಟ್ಟ, ಮನ್ಯಾಗ ಒಳಗಾಗ ಒಕ್ಕಂಬಿಟ್ಟವ, ಮ್ಯಾಗ ಗಟ್ ಮಾ ಗಟಾರ್ ಮಾಡಿ.